ಸರ್ಕಾರ ಮುಸ್ಲಿಮರಿಗೆ ಬಿಟ್ಟೆ ಬೇರೆ ಯಾರಿಗೂ ಸರ್ಕಾರನ ಇಲ್ಲ ಅನ್ನೋ ಟೈಪ್ ಅವರು ಸಂದೇಶವನ್ನು ಕೊಡ್ತಿದ್ದಾರೆ. ಈ ರಾಜ್ಯದಲ್ಲಿ ಮುಸ್ಲಿಮರು ಬಿಟ್ಟು ಬೇರೆ ಯಾರು ಕೂಡ ಸುರಕ್ಷಿತರಾಗಿ ಇವತ್ತು ಇಲ್ಲ. ಇವತ್ತು ಜನಿವಾರ ಐತಲ್ಲ, ಒಂದು ಕೇವಲ ಒಂದು ಸಮಾಜದ ಗುರುತಲ್ಲ ಅದು, ಅದು ಹಿಂದೂ ಧರ್ಮದ ಒಂದು ಅವಿಭಾಜ್ಯ ಅಂಗ. ನಾವು ಮಹಾಭಾರತದ ಟೈಮ್ದಾಯಿಂದನೂ ನೋಡ್ತೀವಿ, ಆವಾಗಿಂದನೂ ಕೂಡ ಕ್ಷತ್ರಿಯರಿರಲಿ ಅಥವಾ ಬೇರೆ ಬೇರೆ ಜೈನ್ ಸಮಾಜ ಇರಲಿ, ಬ್ರಾಹ್ಮಣ ಸಮಾಜ ಇರಲಿ, ಈ ರೀತಿ ಬೇರೆ ಬೇರೆ ಸಮಾಜಗಳು ಜನಿವಾರವನ್ನು ಹಾಕುವಂಥ ಪದ್ಧತಿ. ಲಿಂಗಾಯತರು ಶಿವದಾರ ಹಾಕ್ತಾರೆ, ನಾವು ಲಿಂಗ ಅಲ್ಲ ಲಿಂಗಧಾರಣೆ ಮಾಡ್ತೀವಿ. ಈ ರೀತಿ ಬೇರೆ ಬೇರೆ ಪದ್ಧತಿ ಸನಾತನ ಧರ್ಮದಲ್ಲಿ ಅದಾವ. ಆದರೆ ಇವತ್ತು ಮುಸ್ಲಿಮರಿಗೆ ಬುರ್ಕಾ ಹಾಕಕ್ಕೆ ವಿರೋಧಿಲ್ಲ, ಮುಸ್ಲಿಮರಿಗೆ ಅವ್ರ ತಲೆ ಮೇಲೆ ಹಿಜಾಬ್ ಹಾಕಕ್ಕೆ ಅದಕ್ಕೇನು ತೊಂದರೆ ಇಲ್ಲ. ಆದ್ರೆ ಒಳಗಿರುವಂಥ ಜನವಾರದ ಜನವಾರದಿಂದ ಇವ್ರಿಗೇನು ತೊಂದರೆ ಆಗ್ತೈತಿ, ಕಾಂಗ್ರೆಸ್ದವ್ರಿಗೆ ಏನು ತೊಂದರೆ ಆಗ್ತೈತಿ ನನಗೆ ಗೊತ್ತಿಲ್ಲ. ಇದೇನೋ ಅವ್ರ ಮ್ಯಾಲ್ನವ್ರು ಕು ಕುಂತು ಏನು ಕುಮ್ಮಕ್ಕ ಕೊಡ್ತಿದಾರ ಸಿದ್ದರಾಮಯ್ಯನವ್ರ ಆದಿಯಾಗಿ, ಅವ್ರು ಯಾವ ರೀತಿ ಸಂದೇಶ ಕೊಡ್ತಿದ್ದಾರ ಅದ್ರಂಗೆ ಅವ್ರ ಕೆಳಗೆ ಅವ್ರ ಹಿಂಬಾಲ.